ಶ್ರೀ ಗುರು ಚರಿತ್ರೆ ಐವತ್ಮೂರನೇ ಅಧ್ಯಾಯ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಚರಿತ್ರೆಯನ್ನು ಶ್ರವಣ ಮಾಡಿ ನಾಮಧಾರಕನ ಮನವು ಬ್ರಹ್ಮಾನಂದದಲ್ಲಿ ನಿಮಗ್ನವಾಯಿತು. ಅವನ ಮೈಮೇಲೆ ರೋಮಾಂಚನಗಳೆದ್ದವು. ಕಂಠವು ಭಕ್ತಿಭಾವದಿಂದ ಗದ್ಗದಿತವಾಯಿತು. ಅಂಗಾಂಗಗಳು ನಡುಗತೊಡಗಿದವು. ಕಣ್ಣುಗಳ ಹೊಳಪು ಹೆಚ್ಚಾಗಿ ಅವುಗಳಿಂದ ಧಾರಾಕಾರವಾಗಿ ಆನಂದಾಶ್ರುಗಳು ಉದುರತೊಡಗಿದವು. ಸಮಾಧಿ ಸುಖಕ್ಕೀಡಾದ ಅವನು ಮೂಕನಂತಾದನು. ದೇಹವು ಅಲುಗಾಡದಾಯಿತು. ಅವನ ಮುಖದಲ್ಲಿ ಸಾತ್ವಿಕ ಅಷ್ಟಭಾವಗಳು ಮೂಡಿ ನಿಂತವು. ನಾಮಧಾರನಿಗುಂಟಾದ ಈ ಸ್ಥಿತಿಯನ್ನು ನೋಡಿ ಸಿದ್ಧಮುನಿಯು ಆನಂದದಿನ್ ಆನಂದ ಹೊಂದಿದನು. ಈತನಿಗೆ ಈಗ ಸಮಾಧಿ ಸುಖ ಲಭಿಸಿತು. ಇವನನ್ನು ಇದೇ ಸ್ಥಿತಿಯಲ್ಲಿ ಉಳಿಯಗೊಟ್ಟರೆ ಲೋಕೋಪಕಾರದ ಕರ್ತವ್ಯಕ್ಕೆ ವ್ಯತ್ಯಯ ಬರುವುದು. ಇವನನ್ನು ಶುದ್ಧಿಯ ಮೇಲೆ ತರುವುದೇ ಒಳಿತು ಎಂದು ಯೋಚಿಸಿ ಸಿದ್ಧಮುನಿಯು, ಎಲೈ ಶಿಷ್ಯೋತ್ತಮನಾದ ನಾಮಧಾರಕನೇ, ಬೇಗ ಎಚ್ಚರರಾಗು ಎಂದು ಆತನ ಮೈಮೇಲೆ ಕೈಯಾಡಿಸಿ ಪ್ರೇಮಭಾವದಿಂದ ಅಪ್ಪಿಕೊಂಡನು ಮತ್ತು ಆತನನ್ನು ಕುರಿತು, ನಾಮಧಾರಕ, ನೀನಿನ್ನು ಭವಸಾಗರವನ್ನು ದಾಟಿದಂತಾಯಿತು. ನೀನು ಹೀಗೆ ಸಮಾಧಿ ಸ್ಥಿತಿಯಲ್ಲಿ ಕುಳಿತರೆ ದಿವ್ಯವಾದ ಜ್ಞಾನವು ನಿನ್ನ ಹೃದಯದಲ್ಲಿಯೇ ಇದ್ದು ಉಳಿದು ಬಿಡುತ್ತದೆ. ಅದರಿಂದ ಲೋಕೋದ್ಧಾರವಾಗಲಾರದು. ನೀನಿನ್ನು ಹೀಗೆ ಕುಂಡ್ರಬೇಡ. ಶಾಸ್ತ್ರಾಧಾರವನ್ನನುಸರಿಸಿ ನಿನ್ನ ಬಾಹ್ಯ ದೇಹದ ಸ್ಥಿತಿ ಇರಲಿ. ನೀನು ಗುರುಚರಿತ್ರೆ ಶ್ರವಣ ಮಾಡುವಾಗ ಕೇಳಿದ ಪ್ರಶ್ನೆಗಳಿಂದ ನನಗೆ ಶ್ರೀ ಗುರುಗಳ ಅಮೃತವಾಣಿಗಳು ನೆನಪಿಗೆ ಬಂದವು. ನೀನು ಈಗ ಕೇಳಿದ್ದನ್ನೆಲ್ಲ ಜಗತ್ತಿನ ಜನರಿಗೆ ವಿಸ್ತರಿಸಿ ಹೇಳು ಎಂದು ಆತನಿಗೆ ಅನೇಕ ರೀತಿಯಿಂದ ಉಪದೇಶ ಮಾಡಲು ನಾಮಧಾರಕನು ಸಮಾಧಿಯಿಂದ ಎಚ್ಚೆತ್ತು ಮೆಲ್ಲನೆ ಕಣ್ಣು ತೆರೆದನು. ಹಾಗೂ ಸಿದ್ಧಮುನಿಯು ಎದುರಿನಲ್ಲಿ ಕೈ ಮುಗಿದು ನಿಂತುಕೊಂಡನು. ಹೇ ಗುರುವೇ, ಶ್ರೀ ಗುರುಚರಿತ್ರೆಯು ಅಮೃತಕ್ಕಿಂತ ಹೆಚ್ಚಿನದಾಗಿದೆ. ನಾನು ಶ್ರೀ ಗುರುಚರಿತ್ರೆಯನ್ನು ಕೇಳಿ ಕೃತಾರ್ಥನಾದೆನು ಎಂದು ನುಡಿಯುತ್ತಾ ನಾಮಧಾರಕನು ಸಿದ್ಧಮುನಿಯ ಚರಣಗಳ ಮೇಲೆ ಮಸ್ತಕವನ್ನಿಟ್ಟನು. ಸಿದ್ಧಮುನಿಯು ನಾಮಧಾರಕನಿಗೆ ಶ್ರೀ ಗುರುಚರಿತ್ರೆಯ ಸಾರವನ್ನು ಸಂಗ್ರಹ ರೂಪದಲ್ಲಿ ರೂಪವಾಗಿ ಹೇಳಿದನು. ಒಂದು ಮಂಗಳಾಚರಣ ನಾಮಧಾರಕನಿಗೆ ಗುರುದರ್ಶನ. ಎರಡು ಬ್ರಹ್ಮೋತ್ಪತ್ತಿ ದೀಪಕನ ಗುರುಸೇವೆ. ಮೂರು ಅಂಬರೀಷ ದುರ್ವಾಸರ ಮಹಿಮೆ. ನಾಲ್ಕು ಅನಸೂಯ ಪ್ರಭಾವ ದತ್ತಜನ್ಮ. ಐದು ದತ್ತಾತ್ರೇಯನು ಶ್ರೀಪಾದವಲ್ಲಭ ಅವತಾರ ಧಾರಣ ಮಾಡಿದ್ದು. ಆರು ಗೋಕರ್ಣದಲ್ಲಿ ವಿಘ್ನೇಶ್ವರನು ರಾವಣನು ತಂದ ಪ್ರಾಣಲಿಂಗವನ್ನು ಸ್ಥಾಪಿಸಿದ್ದು. ಏಳು ಗೋಕರ್ಣ ಮಹಾತ್ಮೆ. ಎಂಟು ಶನಿ ಪ್ರದೋಷ ವ್ರತ.
ಒಂಬತ್ತು ರಜಕನಿಗೆ ರಾಜ್ಯಪ್ರಾಪ್ತಿ, ಹತ್ತು ವಲ್ಲಭೇಶನ ರಕ್ಷಣೆ, ಹನ್ನೊಂದು ನರಹರಿಯ ಜನ್ಮ, ಹನ್ನೆರಡು ನರಸಿಂಹ ಸರಸ್ವತಿ ಯತಿಯಾದದ್ದು, ಹದಿಮೂರು ವಿಪ್ರೋದರ ವ್ಯಥಾ ನಿರಸನ, ಹದಿನಾಲ್ಕು ಯವನ ಭಯ ನಿವಾರಣೆ, ಹದಿನೈದು ತೀರ್ಥಯಾತ್ರೆ, ಹದಿನಾರು ಶಿಷ್ಯನಿಗೆ ವಿವೇಕ ಬೋಧೆ, ಹದಿನೇಳು ಔದುಂಬರದಲ್ಲಿ ದ್ವಿಜನಿಗೆ ಜ್ಞಾನವಾಗುವಂತೆ ಅನುಗ್ರಹಿಸಿದ್ದು, ಹದಿನೆಂಟು ಅವರಿ ಬಳ್ಳಿಯಿಂದ ವಿಪ್ರದೈನ್ಯಹರಣ, ಹತ್ತೊಂಬತ್ತು ಗಂಗಾನುಜನ ಉದ್ಧಾರ, ಇಪ್ಪತ್ತು ಬ್ರಹ್ಮ ಸಂಬಂಧ ಪರಿಹಾರ, ಇಪ್ಪತ್ತೊಂದು ಬಾಲ ಸಂಜೀವನ, ಇಪ್ಪತ್ತೆರಡು ವಂದ್ಯ ಮಹಿಷಿದೋಹನ, ಇಪ್ಪತ್ತ್ಮೂರು ಬ್ರಹ್ಮ ರಾಕ್ಷಸನಿಗೆ ಮೋಕ್ಷಪ್ರಾಪ್ತಿ, ಇಪ್ಪತ್ನಾಲ್ಕು ತ್ರಿವಿಕ್ರಮನಿಗೆ ವಿಶ್ವರೂಪ ದರ್ಶನ, ಇಪ್ಪತ್ತೈದು ದ್ವಿಜ ಪ್ರಶಂಸೆ, ಇಪ್ಪತ್ತಾರು ಪಂಡಿತರಿಗೆ ಹಿತೋಪದೇಶ, ಇಪ್ಪತ್ತೇಳು ಪತೀತನು ಬ್ರಹ್ಮಜ್ಞಾನಿಯಾದದ್ದು, ಇಪ್ಪತ್ತೆಂಟು ಪತೀತನು ಪುನಃ ಪತೀತನಾದದ್ದು, ಇಪ್ಪತ್ತೊಂಬತ್ತು ಭಸ್ಮ ಮಹಾತ್ಮೆ, ಮೂವತ್ತು ಸತಿಯ ಶೋಕ, ಮೂವತ್ತೊಂದು ಯೋಗಿಯ ಉಪದೇಶ, ಮೂವತ್ತೆರಡು ಪ್ರೇತ ಸಂಜೀವನ, ಮೂವತ್ತ್ಮೂರು ರುದ್ರಾಕ್ಷಿ ಮಹಿಮೆ, ಮೂವತ್ತ್ನಾಲ್ಕು ರುದ್ರಾಭಿಷೇಕ ತೀರ್ಥದ ಮಹತ್ವ, ಮೂವತ್ತೈದು ಸೀಮಂತಿನಿಯ ಕತೆ, ಮೂವತ್ತಾರು ಪರಾನ್ನದ ಪ್ರಾಯಶ್ಚಿತ್ತ, ಮೂವತ್ತೇಳು ಬ್ರಹ್ಮಕರ್ಮ ನಿರೂಪಣೆ, ಮೂವತ್ತೆಂಟು ಅನ್ನ ಪೂರ್ತಿ ಮಾಡಿದ್ದು, ಮೂವತ್ತೊಂಬತ್ತು ವೃದ್ಧವಂದ್ಯಾ ಪ್ರಸವ, ನಲವತ್ತು ಶುಷ್ಕ ಕಾಷ್ಟ ಸಂಜೀವನ, ನಲವತ್ತೊಂದು ಸಾಯಂದೇವನ ಸೇವೆ, ನಲವತ್ತೆರಡು ಕಾಶಿಕ್ಷೇತ್ರ ಮಹಾತ್ಮೆ, ನಲವತ್ತ್ಮೂರು ಸಾಯಂದೇವನಿಗೆ ವರಪ್ರದಾನ, ನಲವತ್ತ್ನಾಲ್ಕು ಶ್ರೀಶೈಲಯಾತ್ರೆ, ನಲವತ್ತೈದು ದ್ವಿಜಕುಷ್ಠ ಪರಿಹಾರ, ನಲವತ್ತಾರು ಕಲ್ಲೇಶ್ವರನ ಮಹಿಮೆ, ನಲವತ್ತೇಳು ಅಷ್ಟರೂಪಧಾರಣೆ, ನಲವತ್ತೆಂಟು ಶೂದ್ರನಿಗೆ ವರಪ್ರದಾನ, ನಲವತ್ತೊಂಬತ್ತು ರತ್ನಾಯಿಯ ಪಾಪವಿಮೋಚನೆ, ಐವತ್ತು ಸಾರ್ವಭೌಮ ಸ್ಫೋಟಿಕ ಶಮನ, ಐವತ್ತೊಂದು ಪ್ಲಸ್ ಐವತ್ತೆರಡು ಶ್ರೀ ಗುರು ಸಮಾಧಿಯೋಗ, ಐವತ್ತ್ಮೂರು ಅವತರಣಿಕಾ. ಶ್ರೋತೃಗಳೇ, ಕಲಿಯುಗದಲ್ಲಿ ಅಧರ್ಮವು ಹೆಚ್ಚಾಗುವುದೆಂಬ ಕಾರಣದಿಂದ ಗುರುಗಳು ಗುಪ್ತರಾದರು. ಆದರೆ ಭಕ್ತ ಜನರಿಗೆ ಈಗಲೂ ದರ್ಶನ ಕೊಡುವರು. ಶ್ರೀ ಗುರುಚರಿತ್ರೆಯನ್ನು ಶುದ್ಧಾಂತಃಕರಣದಿಂದ ಓದಬೇಕು. ಗುರುಗಳಿಗೆ ಸಂಗೀತದ ಮೇಲೆ ಹೆಚ್ಚಿನ ಆಸಕ್ತಿ ಇತ್ತು. ಆದ ಕಾರಣ ಅವರ ಗುಣಗಾನವನ್ನು ಮಾಡಬೇಕು. ಶಾಸ್ತ್ರೋಕ್ತವಾಗಿ ಗುರುಚರಿತ್ರೆಯ ಪಾರಾಯಣ ಮಾಡಬೇಕು. ಪಾರಾಯಣ ಪ್ರಾರಂಭಿಸುವಾಗ ನಂದಾದೀಪವನ್ನು ಹಚ್ಚಿ ಇಡಬೇಕು. ಓದಲು ಕುಂಡ್ರುವ ಸ್ಥಳವನ್ನು ಶುಚಿಯಾಗಿ ಸಾರಿಸಿ ರಂಗವಲ್ಲಿ ಹಾಕಬೇಕು. ಪ್ರವಚನಕ್ಕೆ ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕುಂಡ್ರಬೇಕು. ಸಂಕಲ್ಪ ಮಾಡಿ ಗುರುಚರಿತ್ರೆ ಪ್ರಾರಂಭಿಸಬೇಕು. ಸಪ್ತಾಹ ಪಾರಾಯಣದ ಮಧ್ಯದಲ್ಲಿ ಸ್ಥಳವನ್ನು ಬದಲಿಸಬಾರದು. ಮೊದಲನೆಯ ದಿನ ಒಂಬತ್ತು, ಎರಡನೆಯ ದಿನ ಇಪ್ಪತ್ತೊಂದು, ಮೂರನೆಯ ದಿನ ಇಪ್ಪತ್ತೊಂಬತ್ತು, ನಾಲ್ಕನೆಯ ದಿನ ಮೂವತ್ತೈದು, ಐದನೆಯ ದಿನ ಮೂವತ್ತೆಂಟು, ಆರನೆಯ ದಿನ ನಲವತ್ತ್ಮೂರು, ಏಳನೆಯ ದಿನ ಐವತ್ತ್ಮೂರು ಅಧ್ಯಾಯಗಳನ್ನು ಮುಗಿಸಿ ಉತ್ತರ ಪೂಜೆ, ಆರತಿ, ನೈವೇದ್ಯ ಮಾಡಬೇಕು. ನಿತ್ಯ ಉಪವಾಸ ಮಾಡಬೇಕು. ಕೊನೆಯ ದಿನ ಅನ್ನ ಸಂತರ್ಪಣೆ, ದಾನ ಧರ್ಮಾದಿಗಳನ್ನು ಮಾಡಬೇಕು. ಅಂದರೆ ಖಂಡಿತ ಗುರುದರ್ಶನವಾಗುವುದು. ಗುರುಗಳು ನಾಮಧಾರಕನನ್ನು ನಿಮಿತ್ತ ಮಾಡಿಕೊಂಡು ಗುರುಚರಿತ್ರೆಯನ್ನು ಪಾನ ಮಾಡುವುದಕ್ಕೆ ಅಮೃತದಂತೆ ಒದಗಿಸಿಕೊಟ್ಟಿದ್ದಾರೆ. ಇದು ಭಕ್ತರ ಮನೋರಥವನ್ನು ಪೂರ್ತಿಗೊಳಿಸುವುದು. ಎಲೈ ಗುರು ಸ್ವರೂಪಿಯಾದ ನಾರಾಯಣನೇ, ನಮಗೆ ಗುರುಗಳನ್ನು, ಸಿದ್ಧಮುನಿಯನ್ನು, ಇದರ ಬರಹಕ್ಕೆ ಕಾರಣನಾದ ನಾಮಧಾರಕನನ್ನು ನಮಸ್ಕರಿಸುವಂತೆ ಬುದ್ಧಿ ಕೊಡು. ನಾರಾಯಣ ರೂಪಿಯಾದ ಗುರುನಾಥನಿಗೆ ನಮಸ್ಕಾರವು. ಶ್ರೀ ಗುರುಚರಿತ್ರೆಯನ್ನು ಕೇಳಿ ಜೀವನ್ಮುಕ್ತನಾದ ನಾಮಧಾರಕನಿಗೆ ನಮಸ್ಕಾರವು. ಇತಿ ಸಾರರೂಪ ಗುರುಚರಿತ್ರೆ ಸಂಪೂರ್ಣಂ. ಶ್ರೀ ದತ್ತಾತ್ರೇಯಾರ್ಪಣಮಸ್ತು.